ಚೆನ್ನ ನಾನು ಅರುಣ ಮಾತಾಡ್ತಾ ಇದ್ದೇನೆ. ಇದು ಬಂದು ನನ್ನ ಮಗನ ವೆಯ್ಟ್ ಗೇನ್ ಸೀಕ್ರೆಟ್. ಹಾಗಾದರೆ ಬನ್ನಿ ಏನೇನು ಕೊಡ್ತೀವಿ ನಮ್ಮ ಕಡೆ ಅಂತ ನೋಡೋಣ. ಇದನ್ನ ತ್ರೀ ಮಂತ್ಗೆ ಸ್ಟಾರ್ಟ್ ಮಾಡ್ತೀವಿ. ಏನೇನು ಅಂದರೆ ರಾಗಿ ತೊಗೋಬೇಕು, ಚೆನ್ನಾಗಿ ಕ್ಲೀನ್ ಮಾಡಿ ತೊಳೆದು ನೆನೆಸಿ ಎತ್ತಿಕ್ಕಿರೋ ರಾಗಿ ಇದು. ಅದಕ್ಕೆ ಸ್ವಲ್ಪ ತೊಗರಿಬೇಳೆ, ಕಡಲೆಬೇಳೆ ಜಾಸ್ತಿ ಹಾಕ್ಬಾರ್ದು, ಲೈಟಾಗಿ ಹಾಕ್ಬೇಕು, ಸ್ವಲ್ಪ ಹಾಕ್ಬೇಕು, ಯಾಕಂದರೆ ಹೊಟ್ಟೆ ನೋವು ಬರುತ್ತೆ. ನೆಕ್ಸ್ಟ್ ಬಂದು ಉದ್ದಿನಬೇಳೆ, ಉದ್ದಿನಬೇಳೆ ಕೂಡ ಸ್ವಲ್ಪ ಹಾಕಬೇಕು. ನೆಕ್ಸ್ಟು ಬಾರ್ಲಿ ಅಕ್ಕಿ, ಇದು ತಂಪು ಕೊಡುತ್ತೆ ಅಲ್ವಾ, ಅದಕ್ಕೋಸ್ಕರ ಹಾಕಿದ್ದೀನಿ. ಮತ್ತು ಡ್ರೈ ಫ್ರೂಟ್ಸು ಏನೇನು ಹಾಕಿದ್ದೀನಿ ಅಂದರೆ ಬಾದಾಮಿ, ಗೋಡಂಬಿ ಇವೆರಡು ಹಾಕಿದ್ದು. ನೆಕ್ಸ್ಟ್ ಬಂದು ಹೆಸರುಬೇಳೆ, ಹೆಸರುಬೇಳೆನೂ ಅಷ್ಟೇ ತುಂಬ ಒಳ್ಳೆಯದು ಮಗುಗೆ, ಸೊ ಇಷ್ಟು ಹಾಕಿ. ನೆಕ್ಸ್ಟ್ ಸ್ವಲ್ಪ ಜೀರ್ಣ ಆಗಲಿ ಅಂತ ಮೆಣಸು ಮತ್ತು ಜೀರಿಗೆ ಸೊ ಸ್ವಲ್ಪ ಕ್ವಾಂಟಿಟಿಲಿ ಹಾಕ್ತೀನಿ. ಇಷ್ಟು ತೊಗೊಂಡು ಏನು ಮಾಡಬೇಕು ಅಂದರೆ ಈಗ ಮೀಡಿಯಮ್ ಫ್ಲೇಮಲ್ಲಿಟ್ಟು ಫ್ರೈ ಮಾಡ್ಕೋಬೇಕು. ಒಂದೊಂದೇ ತೊಗೊಂಡು ಮೀಡಿಯಮ್ ಫ್ಲೇಮಲ್ಲಿ ಫ್ರೈ ಮಾಡ್ಕೋಬೇಕು. ನಿಜ ಹೇಳ್ತೀನಿ ಫ್ರೆಂಡ್ಸ್, ಇದು ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ಹೊಟ್ಟೆ ಫುಲ್ಲು ಫುಲ್ಲಾಗುತ್ತೆ ಮತ್ತು ಮಕ್ಕಳು ವೆಯ್ಟ್ ಗೇನ್ ಕೂಡ ಆಗ್ತಾರೆ. ಇದೆಲ್ಲ ಸುಳ್ಳಲ್ಲ, ನಿಜ. ನಾನು ನನ್ನ ಮಗನಿಗೆ ಕೊಟ್ಟು ನೋಡಿ, ಅದಕ್ಕೋಸ್ಕರ ಫೋಟೋ ಕೂಡ ಆ್ಯಡ್ ಮಾಡಿದ್ದೀನಿ, ಬೇಕಾದ್ರೆ ನೋಡಿ ನೀವು. ತುಂಬ ಚೆನ್ನಾಗಿರುತ್ತೆ, ತುಂಬ ಒಳ್ಳೇದಿದೆ. ಇದ್ರಲ್ಲಿ ಹಾಕಿರೋ ಒಂದೊಂದು ಐಟಮ್ ಕೂಡ ತುಂಬ ಒಳ್ಳೇದು. ನನಗೆ ಗೊತ್ತಿದ್ದಂಗೆ ತುಂಬ ಜನ ರಾಗಿ ಕೊಡಲ್ಲ ಅಲ್ವಾ. ಇದು ಮೇ ಬಿ ಕರ್ನಾಟಕ ಸೈಡ್ ರಾಗಿ ಆಲ್ಮೋಸ್ಟ್ ಇರ್ತಾರೆ, ಬಟ್ ತಮಿಳ್ನಾಡಲ್ಲೆಲ್ಲ ನೋಡಿದ್ರೆ ರಾಗಿ ಮುದ್ದೆ ಅಂದ್ರೆ ಮುದ್ದೆನ ಅಂತಾರೆ, ಮಕ್ಕಳು ಮುದ್ದೆ ಕೊಡಬಾರ್ದು ಅಂತಾರೆ. ಅದೆಲ್ಲ ತಪ್ಪು. ನಿಜ ಹೇಳ್ತೀನಿ, ನಾನು ನನ್ನ ಮಗನ ಮೂರು ತಿಂಗಳಿಗೆಲ್ಲ ಸ್ಟಾರ್ಟ್ ಮಾಡಿದ್ದೆ. Because ನನ್ಗೆ ಹಾಲು ಸ್ವಲ್ಪ ಕಮ್ಮಿ ಇತ್ತು ಅಂತ ಹೇಳ್ಬಿಟ್ಟು. ಎಷ್ಟು ಚೆನ್ನಾಗಿದ್ದ ನನ್ನ ಮಗ ಅಂದರೆ, ಈಗ ಕೂಡ ಕಣ್ಮುಂದೆ ಹಾಗೆ ಬರ್ತಾನೆ, ಅಷ್ಟು ಚೆನ್ನಾಗಿದ್ದ. ನೋಡೋರೆಲ್ಲ ಎಷ್ಟು ಚೆನ್ನಾಗಿದೆ ಮಗು ಅನ್ನೋರು, ಅಷ್ಟು ಚೆನ್ನಾಗಿದೆ ನನ್ನ ಮಗ ಗುಂಡು. ಇದೆಲ್ಲ ಫ್ರೈ ರೋಸ್ಟ್ ಮಾಡ್ಕೋಬೇಕು ನೀಟಾಗಿ, ನಿಧಾನಕ್ಕೆ ಸಿಮ್ಮಲ್ಲಿಟ್ಟು ಇದು ಮಾಡ್ಕೋಬೇಕು. ಯಾಕಂದರೆ ಇದು ಒಂದು ತ್ರೀ ಮಂತಿಂದ ಸಿಕ್ಸ್ ಮಂತ್ವರೆಗೂ ಇಟ್ಟರು ಕೂಡ ಚೆನ್ನಾಗಿರುತ್ತೆ. ಬಟ್ ನಾನೇನು ಮಾಡ್ತೀನಿ ಅಂದರೆ ಮಂತ್ಲಿ ಒಂದು ಸೆವೆನ್ ಮಂತ್ ಏಯ್ಟ್ ಮಂತ್ ಆ ಥರ ಮಂತ್ಲಿ ಮಂತ್ಲಿ ಮಾಡ್ತೀನಿ. ಯಾಕಂದರೆ ಟೇಸ್ಟ್ ಹೋಗ್ಬಿಡುತ್ತೆ. ಈಗ ನಾವು ಆಗ್ತಾನೆ ಮಾಡಿ ಆಗ ತಿನ್ಸೋದಕ್ಕೂ ಇವಾಗ six month three months store ಮಾಡಿ ತಿನ್ನೋದಕ್ಕೂ ಡಿಫ್ರೆಂಟ್ ಇರುತ್ತಲ್ವ, ಅದೇ ತ ಅದೇ ಥರನೇ. ಸೊ ಹಾಗೆ ಮಾಡೋದ್ರಿಂದ ಇದು ತುಂಬ ಚೆನ್ನಾಗಿರುತ್ತೆ. ಮಕ್ಳಿಗಂತೂ ತುಂಬ ಆಸೆ ಪಟ್ಟು ತಿಂತವೆ. ನಿಜ ಹೇಳ್ಬೇಕಂದ್ರೆ ನನ್ನ ಮಗ ಒನ್ ಇಯರ್ ತ್ರೀ ಮಂತ್ವರೆಗೂ ತಿಂದ ಸರಿ ಸರಿ ಬಿಟ್ಟು ಇನ್ನೇನು ತಿಂತಾಯಿರಲಿಲ್ಲ. ಅವ್ನು ಸೆರೆಲಾಕು ಅದು ಇದು ಏನು ಕೊಡ್ತಾಯಿರಲಿಲ್ಲ, ಸರಿ ಕೊಡ್ತಾಯಿದ್ದೆ. ಮತ್ತು ಮುದ್ದೆ ಮುದ್ದೆ ಕೊಡ್ತಾಯಿದ್ದೆ ನಾನು. ಅನ್ನ ಕೂಡ ಸ್ವಲ್ಪ ಕಮ್ಮಿನೇ, ಯಾಕಂದರೆ ಇವಾಗೆಲ್ಲ ಪ್ರೋಟೀನ್ ಜಾಸ್ತಿ ಇದೆ ಅಂತ ಹೇಳ್ಬಿಟ್ಟು ಇದನ್ನೇ ಕೊಡ್ತಾಯಿದ್ದೆ ನಾನು. ಅಷ್ಟು ಚೆನ್ನಾಗಿರುತ್ತೆ ಫ್ರೆಂಡ್ಸ್ ಇದು ತಿನ್ನೋದಕ್ಕೆ. ಆಮೇಲೆ ಬರ್ತಾ ಬರ್ತಾ ಬಿಟ್ಬಿಟ್ಟ. ಈಗ ಮುದ್ದೆನೇ ಮಾಡ್ತೀನಿ ಅವನಿಗೆ ಮಾತ್ರ. ಅವನು ಮುದ್ದೆ ಮಾಡ್ತೀನಿ ಏನು ಮಾಡ್ತೀನಿ ಅಂತಾರೆ. ಈ ಥರ ಹಸಿಟ್ಟು ಮಾಡಿಟ್ಕೊಂಡು ಅವ್ನು ಮುದ್ದೆ ಮಾಡುವಾಗ ಸ್ವಲ್ಪ ಹಸಿಟ್ಟು ಇದು ಹಾಕ್ಬಿಟ್ಟು ಇದರಲ್ಲೇ ಮುದ್ದೆ ಕಲಿಸ್ತಾ ಇದ್ದೀನಿ. ಯಾಕಂದರೆ ಪಾಪುಗೆಲ್ಲ ಶಕ್ತಿ ಹೋಗಲಿ ಅಂತ ಹೇಳ್ಬಿಟ್ಟು. ನೋಡಿ ಈ ಥರ ಎಷ್ಟು ನಿಧಾನಕ್ಕೆ ಇಟ್ಕೋಬೇಕಂದ್ರೆ ಆ ಥರ ನಿಧಾನದಲ್ಲಿ ಇಟ್ಕೊಂಡು ನಾವು ರೋಸ್ಟ್ ಮಾಡಿದ್ರೆ ತುಂಬ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಮತ್ತು ಹುಳ ಬೀಳಲ್ಲ. ಯಾಕಂದರೆ ಮಕ್ಕಳಿಗೆ ತಿನ್ಸೋದಲ್ವ, ತುಂಬ ಕೇರ್ಫುಲ್ಲಾಗಿರಬೇಕು ಫ್ರೆಂಡ್ಸ್. ಇದು ಇದು ಫುಲ್ ಈ ಥರ ಎಲ್ಲ ಫುಲ್ಲು ಎಲ್ಲ ಡ್ರೈ ರೋಸ್ಟ್ ಮಾಡಿ ನೋಡಿ. ನನ್ನ ಮಗನ ತೋರಿಸ್ತೀನಿ ನೋಡಿ ಹೇಗಿದ್ದಾನೆ ನೋಡಿ, ಚೆನ್ನಾಗಿದ್ದಾನಲ್ಲ ನನ್ನ ಮಗ. ಈ ಥರ ಟ್ರೈ ಮಾಡಿ ಮತ್ತು ನನಗೆ ಕಮೆಂಟ್ ಮಾಡಿ.